ನನ್ನ ಹೆಸರು ನಿಶಿಕಾ.
ನನ್ನ ಹೆಸರು ನಿಶಾಂತ್. ನಮ್ಮ ತಂದೆಯ ಹೆಸರು ಅಕ್ಷಯ್. ನಮ್ಮ ತಾಯಿ ಹೆಸರು ಅರ್ಚನಾ.
ನಾವು ವಿಜಯನಗರದಲ್ಲಿ ವಾಸಿಸುತ್ತಿದ್ದೇವೆ. ಈಗ ನಾವು ಅಕಾಲ ಮೃತ್ಯು ಹರಣಂ ಶ್ಲೋಕವನ್ನು ಹಾಡುತ್ತಿದ್ದೀವಿ.
ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ವಿಷ್ಣು ಪಾದೋದಕಂ ಪಾವನಂ ಶುಭಂ. ಧನ್ಯವಾದಗಳು.
ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪಶಮನಂ ವಿಷ್ಣುಪಾದೋದಕಂ ಶುಭಂ. ಈ ಮಂತ್ರವನ್ನು ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ತೀರ್ಥವನ್ನು ಕೊಡುವಾಗ ಹೇಳುತ್ತಾರೆ. ನಮ್ಮ ನಾನಾ ಜನ್ಮದ ಪಾಪಕರ್ಮದ ಫಲದಿಂದ ಪೂರ್ಣಾಯಸ್ಸನ್ನು ಅನುಭವಿಸುವುದಿಲ್ಲ. ಕೆಲವೊಮ್ಮೆ ಅನಾರೋಗ್ಯ ಪೀಡಿತರಾಗುತ್ತೇವೆ ಹಾಗೂ ಕಷ್ಟಗಳನ್ನು ಅನುಭವಿಸುತ್ತೇವೆ. ಇವನ್ನೆಲ್ಲ ನಿವಾರಣೆ ಮಾಡಿಕೊಳ್ಳಬೇಕಾದರೆ ನಮ್ಮಲ್ಲಿ ಸದ್ಗುಣಗಳನ್ನು ಬೆಳೆಸಿಕೊಂಡು ಮನಶುದ್ಧವಾಗಿಸಿಕೊಂಡು ಭಕ್ತಿಯಿಂದ ವಿಷ್ಣುವಿನ ಪಾದದ ಉದಕವನ್ನು ಸೇವಿಸಿದರೆ ದೀರ್ಘಾಯುಷ್ಯಗಳಾಗಿ ಆರೋಗ್ಯವಂತರಾಗಿ ಸಿರಿ ಸಂಪತ್ತಿನಿಂದ ತೃಪ್ತರಾಗುತ್ತೇವೆ. ಧನ್ಯವಾದಗಳು.